ಜಗದ ಜನರ ಭಯ ಕಳೆಯುವ ಈಶನ ಗವಿಸಿದ್ದೇಶನ ನೆನೆ ಮನವೇ. ಜಗದ ಜನರ ಭಯ ಕಳೆಯುವ ಈಶನ ಗವಿಸಿದ್ದೇಶನ ನೆನೆ ಮನವೇ. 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 ಬೇಡಿದ ವರಗಳ ನೀಡುವ
ಕೊಪ್ಪಳ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ದಿನಾಂಕ ಹದಿನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಮೊದಲನೇ ದಿನದ ಕಾರ್ಯಕ್ರಮ ಪ್ರಾರ್ಥನಾ ಗೀತೆಯೊಂದಿಗೆ ಪ್ರಾರಂಭಗೊಳ್ಳುತ್ತದೆ.
ಅಂಬಲಿ ಅಮೃತ ಪ್ರಸಾದ ಕೊಡುತ್ತ ಕಲ್ಲು ಸಕ್ಕರೆ ಇತ್ತು ಕರುಣದಿ ಅರಸುತ್ತ. ಅಂಬಲಿ ಅಮೃತ ಪ್ರಸಾದ ಕೊಡುತ್ತ ಕಲ್ಲು ಸಕ್ಕರೆ ಇತ್ತು ಕರುಣದಿ ಅರಸುತ್ತ. ನಂಬಿದ ಸುಜನರಿಗೆ ಶಂಭೋ ವಾಸಿಯ ಗವಿಸಿದ್ದೇಶನ ನೆನೆ ಮನವೇ. ಜಗದ ಜನರ ಭಯ ಕಳೆಯುವ ಗವಿಸಿದ್ದೇಶನ ನೆನೆ ಮನವೇ. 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 ವಿದ್ಯೆಯ ನೀಡುವ ವಿದ್ಯಾದಾನಿಯು, ಬುದ್ಧಿಯ ಕೊಡುವ ಬುದ್ಧಿ ಪ್ರದಾತನು. ವಿದ್ಯೆಯ ನೀಡುವ ವಿದ್ಯಾದಾನಿಯು, ಬುದ್ಧಿಯ ಕೊಡುವ ಬುದ್ಧಿ ಪ್ರದಾತನು. ಶುದ್ಧ ಮನದ ವರ ಪೊರೆವ ಸಿದ್ದೇಶನ ಗವಿಸಿದ್ದೇಶನ ನೆನೆ ಮನವೇ. ಜಗದ ಜನರ ಭಯ ಕಳೆಯುವ ಈ ಗವಿಸಿದ್ದೇಶನ ನೆನೆ ಮನವೇ. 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 ಕುರುಡರ ಬಾಳಿಗೆ ಕಣ್ಣಾದವನ, ದುಡಿವ ಕೈಗಳಿಗೆ ಹೊನ್ನಾದವನ. ಕುರುಡರ ಬಾಳಿಗೆ
ಕೊಪ್ಪಳ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತೈದು. Narayana D Doddamani YouTube channel.
ಬೆಳಕಾದವನ ಗವಿಸಿದ್ದೇಶನ ನೆನೆ
ಚಿತ್ರೀಕರಣ Narayana D Doddamani.
ಧನ್ಯವಾದ. ಮುಂದಿನ ಕಾರ್ಯಕ್ರಮವನ್ನ ಭಾನುಪ್ರಿಯ ಕುಂಬಾರ್ ನಡೆಸ್ಕೊಡ್ತಾಳ. ಕೇಳ್ಕೊಳ್ತೇನೆ. ಭಾರತೀಯ ಪುರಾತನ ಕಲಾ ಪ್ರಕಾರದಲ್ಲಿ ಒಂದಾದಂತಹ ಭರತನಾಟ್ಯವನ್ನ ನಾವೆಲ್ಲ ನೋಡೋಣ. ಮೊದಲೇದಾಗಿ ಕುಮಾರಿ ಸುದೀಕ್ಷಾ ಮಹೇಶ ರಾಶಿ, ಸಾಕಿನ್ ಹಿರೇ ಸಿಂದೋಗಿ. ಈ ಕುಮಾರಿ ಗಜಾನನ ಸ್ತೋತ್ರಕ್ಕೆ ನಾಟ್ಯ ಮಾಡ್ತಾಳ, ನಾವೆಲ್ಲ ನೋಡೋಣ. ಹೊಸಪೇಟೆಯ ಕುಮಾರಿ ಖುಷಿ ಕೆಎಂ ತಯಾರಿಯಲ್ಲಿರಬೇಕು. ಇದುವರೆಗೆ ಭರತನಾಟ್ಯ ಮಾಡಿದ ಕುಮಾರಿ ಸುದೀಕ್ಷಾ ಮಹೇಶ ರಾಶಿ ಅವರಿಗೆ ಧನ್ಯವಾದಗಳು. ಈಗ ಕುಮಾರಿ ಖುಷಿ ಕೆಎಂ ಹೊಸಪೇಟೆಯಿಂದ ಭಕ್ತಿಗೀತೆಗೆ ಭರತನಾಟ್ಯವನ್ನ ನಾವೆಲ್ಲ ನೋಡೋಣ.